ಲಕ್ಷ್ಮೇಶ್ವರದ ಸರ್ಕಾರಿ ಮಾದರಿ ಪ್ರಾಥಮಿಕ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಸೋಮವಾರ ಎಪ್ಪತ್ತೇಳನೇ ಪ್ರಜಾ ರಾಜ್ಯೋತ್ಸವವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಮುಖ್ಯ ಶಿಕ್ಷಕ ಬಿ ಎಂ ಕುಂಬಾರ ಅಧ್ಯಕ್ಷತೆ ವಹಿಸಿದ್ದರು. ಶಿಕ್ಷಕ ಆರ್ ಎಂ ಶಿರಹಟ್ಟಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು ಮತ್ತು ಶಿಕ್ಷಕ ಸಿಬ್ಬಂದಿ ಇದ್ದರು. ವರದಿ ನಾಗರಾಜ್ ಹಣಗಿ, Prajadwanilxr.
ಸ್ವಾತಂತ್ರ್ಯವನ್ನು ತಂದು ಕೊಟ್ಟ ನಂತರ ನಮ್ಮ ದೇಶದೊಳಗೆ, ನಮ್ಮ ಭಾರತ ದೇಶದೊಳಗೆ ಯಾವ ರೀತಿ ಸರ್ಕಾರ ಇರಬೇಕು, ಸಂವಿಧಾನವು ಯಾವ ರೀತಿ ಇರಬೇಕು ಎಂಬ ಚರ್ಚೆಗಳು ಇವತ್ತು ದೇಶ ತುಂಬ ಪ್ರಾರಂಭವಾದವು. ಆ, ಯಾರು ಅಧ್ಯಕ್ಷತೆ ಒಳಗೆ ಅಂದ್ರೆ ಡಾಕ್ಟರ್ ರಾಜೇಂದ್ರ ಪ್ರಸಾದರ ಒಂದು ಅಧ್ಯಕ್ಷತೆಯಲ್ಲಿ ಇವು ಪ್ರಾರಂಭವಾದವು. ಆಗ ಡಾಕ್ಟರ್ ಇದು ಆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಸಹ ಒಂದು ಆ ಸಮಿತಿ ಒಳಗಿದ್ದು ಅಂತ ಒಂದು ಸಮಿತಿಯನ್ನ ರಚನೆ ಮಾಡಿದ್ರು. ಮುಂದ ನಮ್ಮ ದೇಶದ ಒಂದು ಆಚಾರ ವಿಚಾರಗಳು, ರೀತಿ ನೀತಿಗಳು ಯಾವ ರೀತಿ ಇರಬೇಕು, ಹೇಗಿರ್ಬೇಕು ಎಲ್ಲವನ್ನ ಚರ್ಚೆ ಮಾಡಿ ಸಂವಿಧಾನವನ್ನ ರಚನೆ ಮಾಡಿದ್ರು. ಮುಂದ ಹತ್ತೊಂಬತ್ ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ನಮ್ಮ ಆ, ದೇಶ ಸರ್ವ ಸ್ವತಂತ್ರ ಗಣರಾಜ್ಯ ಎಂದು ಘೋಷಿಸಲ್ಪಟ್ಟಿತು. ಹಂಗಾರೆ ಇವತ್ತ ಭಾರತ ದೇಶದೊಳಗೆ ಇವತ್ತ ಯಾರೇ ಇರಲಿ, ಆ, ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಇವತ್ತ ಕಾರ್ಯವನ್ನ ನಿರ್ವಹಿಸಿದಂತ ಇವತ್ತ ಗಡಿಯಲ್ಲಿ, ಗಡಿ ಭಾಗದಲ್ಲಿ ಆ, ಯೋಧರು ಇರ್ಬೋದು, ಅಧಿಕಾರಿಗಳು ಇರ್ಬೋದು, ಶಿಕ್ಷಕರು ಇರ್ಬೋದು, ಆಮೇಲೆ ಚಿತ್ರಣಕಾರರು, ಕವಿಗಳು, ಸಾಹಿತಿಗಳು ಯಾರೇ ಇರ್ಬೋದು, ಅಂಥವ್ರನ್ನ ಇವತ್ತು ಸರ್ಕಾರ ಗುರುತಿಸಿ ಅವರಿಗೆ ಸನ್ಮಾನವನ್ನ ಮಾಡ್ತಾ ಇದೆ, ಅವ್ರನ್ನ ಗೌರವಿಸ್ತಾ ಇದೆ. ಆ, ಜೊತೆಗೆ ಇವತ್ತ ಸರ್ಕಾರ ಆ, ನಿಮ್ಗೆಲ್ಲ ಇವತ್ತ ಆ, ನೋಡ್ರಿ, ಬಿಸಿ ಊಟ ಕೊಡ್ತದ. ಹಂಗ್ರೆ ಮಕ್ಕಳು ದಷ್ಟಪುಷ್ಟವಾಗಿ ಬೆಳೀಲಿ ಅಂತೇಳಿ ಮೊಟ್ಟೆಗಳನ್ನ ಕೊಡ್ತದ, ಬಾಳೆಹಣ್ಣು ಕೊಡ್ತದ.